ಇವತ್ತು ಮಾಯಚಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲನೇ ಬಾರಿಗೆ ಪ್ರಪ್ರಥಮವಾಗಿ ನಮ್ಮ ದ್ರೌಪದಮ್ಮ ತಾಯಿಯ ಜನ್ಮದಿನದ ಪ್ರಯುಕ್ತವಾಗಿ ಮಾಹ್ರ ಗ್ರಾಮ ಪಂಚಾಯಿತಿಯ ಕಟ್ಟಡ ಶಂಕುಸ್ಥಾಪನೆಯನ್ನು ಮಾಹಂದ್ರ ಗ್ರಾಮದಲ್ಲಿ ಈ ದಿನ ನೆರವೇರಿಸಿದ್ವಿ ಇದು ನಮ್ಮ ಒಂದು ಕನಸು ನಾವು ಅಧಿಕಾರ ಸ್ವೀಕರಿಸಿದೀನನ್ನ ಹೇಳಿದ್ವಿ ಮಾಹಚಂದ್ರ ಪಂಚಾಯತಿ ನಾವು ಕಟ್ಟಡವನ್ನು ಹೊಸದಾಗಿ ನಿರ್ಮಾಣ ಮಾಡಬೇಕಂತ ಶತಾಯಕತಾಯ ಮಾಡ್ಬೇಕಂತ ಹೇಳಿದ್ವಿ ಅದೇ ಪ್ರಕಾರವಾಗಿ ಮಾಯಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲನೇ ಬಾರಿಗೆ ಪ್ರಪ್ರಥಮವಾಗಿ ನಮ್ಮ ದ್ರೌಪದಮ್ಮ ತಾಯಿಯ ಜನ್ಮದಿನದ ಪ್ರಯುಕ್ತವಾಗಿ ಮಾಹಿಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಕಟ್ಟಡ ಶಂಕುಸ್ಥಾಪನೆಯನ್ನು ಮಾಹಂದ್ರ ಗ್ರಾಮದಲ್ಲಿ ಈ ದಿನ ನೆರವೇರಿಸಿದ್ವಿ ಇದು ನಮ್ಮ ಒಂದು ಕನಸು ನಾವು ಅಧಿಕಾರ ದಿನ ಹೇಳಿದ್ವಿ ಮಾಹಿಸಂದ್ರ ಪಂಚಾಯತಿ ನಾವು ಕಟ್ಟಡವನ್ನು ಹೊಸದಾಗಿ ನಿರ್ಮಾಣ ಮಾಡಬೇಕಂತ ಶತಾಯಕ ಮಾಡಬೇಕಂತ ಹೇಳಿದ್ವಿ ಅದರೇ ಪ್ರಕಾರವಾಗಿ ನಮ್ಮ ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ನಮ್ಮ ನಾರಾಯಣಪ್ಪನವರು ತುಂಬ ಸಹಕಾರ ಮಾಡಿ ಈ ಪಂಚಾಯತಿ ಕಟ್ಟಡ ನಮ್ಮ ಅವಧಿಯಲ್ಲಿ ಆಗಲೇಬೇಕು ಎಲ್ಲರ ಸಹಕಾರದಿಂದ ಮೊದಲು ಈ ಕಟ್ಟಡ ಉದ್ಘಾಟನೆ ಮಾಡಬೇಡೋಣ ಅಂತೇಳಿ ಎಲ್ಲರ ಸದ ಸರ್ವ ಸಮ ಸದಸ್ಯರುಗಳು ಸೇರಿ ಎಲ್ಲರ ಸಮ್ಮುಖದಲ್ಲಿ ಈ ದಿನ ಒಂದು ಆ ಕಾರ್ಯ ನೆರವೇರಿದೆ ತುಂಬ ಖುಷಿಯಾಗುತ್ತೆ ಇದೇ ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯಿತಿ ಕಟ್ಟಡ ಮಾಡೋದರಿಂದ ಮುಂದಿನ ಯುವ ಪೀಳಿಗೆಗೆ ಒಳ್ಳೆ ಅನುಕೂಲ ಆಗ್ತದೆ ಒಳ್ಳೆ ಕಟ್ಟಡ ಕಾಮಗಾರಿ ಎಲ್ಲ ನಮ್ಮ ಅಣ್ಣಯ್ಯನ ಅಣ್ಣಯ್ಯ ರೆಡ್ಡಿಯವರು ಹಾಗೂ ಹರೀಶ್ ಅವರು ನಮ್ಮ ನಾರಾಯಣಪ್ಪನವರು ನಮ್ಮ ಎಲ್ಲಪ್ಪ ಅವರು ಹಾಗೆ ನಮ್ಮ ವಾಸವರು ಸರಸ್ವತಿಯವರು ಸುರೇಂದ್ರ ಅವರು ನಮ್ಮ ಅಶೋಕ್ರವರು ಎಲ್ಲರ ಸಮ್ಮುಖದಲ್ಲಿ ಈ ದಿನ ಒಳ್ಳೆಯ ಕಾರ್ಯ ನಡೆದಿದೆ ಇದೇ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಹಿಸಂದ್ರ ಗ್ರಾಮ ಪಂಚಾಯತಿ ಆದಷ್ಟು ಬೇಗ ಉದ್ಘಾಟನೆ ಆಗಲಿ ಕಟ್ಟಡ ನಿರ್ಮಾಣ ಆಗಿ ಉದ್ಘಾಟನೆ ಆಗಲಿ ಅಂತ ಕೇಳ್ಕೊಳ್ತೀನಿ ಎಲ್ಲರ ಸಹಕಾರ ಈಗೇ ಇರಲಿ ಮಾಹಿಸಂದ್ರ ಗ್ರಾಮ ಪಂಚಾಯತಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಎಲ್ಲರೂ ಮಾಹಿಸಂದ್ರ ಗ್ರಾಮ ಪಂಚಾಯಿತಿಯ ಎಲ್ಲ ಪದಾಧಿಕಾರಿಗಳು ನಮ್ಮ ಆನೇಕಲ್ ತಾಲೂಕಿನ ಸದಸ್ಯರುಗಳು ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲರ ಸಹಕಾರ ಇದೆ ಒಳ್ಳೆ ಕಟ್ಟಡ ಬೇಗ ನಿರ್ಮಾಣ ಆಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಈ ದಿನ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಹೊಸ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು ಈಗಾಗಲೇ ಹಿಂದೆ ಇದ್ದಂತಹ ಒಂದು ಗ್ರಾಮ ಪಂಚಾಯತಿ ಕಟ್ಟಡ ರಸ್ತೆ ಅಗಲೀಕರಣದ ಕಾರಣದಿಂದ ರಸ್ತೆಗೆ ಹೋಗಿದೆ ಆದ್ದರಿಂದ ಅವರೊಂದು ಸಹಯೋಗದಿಂದ ನಾವು ಹೊಸದಾಗಿ ಕಟ್ಟಡವನ್ನು ನಿರ್ಮಾಣ ಮಾಡಬೇಕಂತೇಳಿ ನಮ್ಮ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಮಂಜುನಾಥ್ರವರ ಒಂದು ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷರಾದ ಸರ್ವ ಸದಸ್ಯರ ಎಲ್ಲರ ಒಂದು ಬೆಂಬಲದಿಂದ ಈ ದಿನ ಒಂದು ಹೊಸ ಕಟ್ಟಡದ ಒಂದು ಶಿಲಾನ್ಯಾಸ ಪೂಜೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮ ಈ ಒಂದು ಕೆಲಸ ಆದಷ್ಟು ಬೇಗ ಪೂರ್ಣಗೊಂಡು ಈ ಒಂದು ನಮ್ಮ ಅವಧಿಯಲ್ಲೇ ಪೂರ್ಣಗೊಂಡು ಉದ್ಘಾಟನೆ ಮಟ್ಟದಲ್ಲಿ ಉದ್ಘಾಟನೆ ಆಗಲಿ ನಮ್ಮೆಲ್ಲರ ಒಂದು ಸಹಕಾರದಿಂದ ಈ ಮುಖ ಮೂಲ ಮೂಲಕ ಮಾಧ್ಯಮದ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೇವೆ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿ ಎಲ್ಲ ಹಳ್ಳಿಗಳು ಎಲ್ಲ ಗ್ರಾಮಕ್ಕೆ ಸೇರಿದಂಥ ಹಳ್ಳಿಗಳ ಎಲ್ಲ ಸಾರ್ವಜನಿಕರು ಇದಕ್ಕೆ ಕೈಲಾದ ಮಟ್ಟಿಗೆ ಸಹಕಾರ ನೀಡಬೇಕು ಹಾಗೆ ಉತ್ತಮವಾದ ಒಂದು ಕೆಲಸಗಳಿಗೆ ಯಾವತ್ತೂ ಸಹ ಸಾರ್ವಜನಿಕರು ಬೆಂಬಲವನ್ನು ಸೂಚಿಸಬೇಕಂತ ಈ ಮುಖಾಂತರ ಕೇಳ್ಕೊಳ್ತಾ ಇದಕ್ಕೆ ಎಲ್ಲ ಸಹಕಾರ ಮಾಡಿದಂಥ ಎಲ್ರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿನಿ ಜೈ ಭೀಮ್ ಜೈ ಕರ್ನಾಟಕ ಮತ್ತು ಜೈ ಭಾರತ್ ನಮಸ್ಕಾರ ಈ ದಿನ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಹೊಸ ಕಟ್ಟಡದ ಭೂಮಿ ಪೂಜೆ ಹಾಗೂ ಶಂಕುಸ್ಥಾಪನೆ ನೆರವೇರಲಿದೆ ನಮ್ಮ ಹೊಸ ಕಟ್ಟಡವನ್ನು ಕೆ ಆರ್ ಡಿ ಸಿ ಎಲ್ ವತಿಯಿಂದ ನಿರ್ಮಾಣ ಮಾಡಿಕೊಡ್ತಾ ಇದ್ದಾರೆ ರೋಡ್ ಹಗಲೀಕರಣದಿಂದ ನಮ್ಮ ಹಳೆ ಕಟ್ಟಡ ಅರ್ಧ ಭಾಗದಷ್ಟು ರೋಡ್ಗೆ ಹೋಗಿರೋದು ಹಾಗಾಗಿ ಅವರು ಕೆ ಆರ್ ಡಿ ಸಿ ಎಲ್ ಇಂದ ಪಂಚಾಯತಿ ನೂತನ ಕಟ್ಟಡ ಮಾಡಿಕೊಡ್ತಾ ಇದ್ದಾರೆ ಬೇಗನೆ ಶುರುವಾಗಿ ಕಂಪ್ಲೀಟ್ ಆಗಿ ಪೂಜೆ ಮಾಡುವಂತ ಆಗ್ಲಿ ಅಂತ ಹೇಳ್ತಾರೆ ಈ ಕಟ್ಟಡ ಶಂಕುಸ್ಥಾಪನೆಯನ್ನ ನಮ್ಮ ಅಧ್ಯಕ್ಷರಾದ ಮಂಜುಳಾ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ದೀರಿ ಈ ರಸ್ತೆ ಅಗಲೀಕರಣ ಮಾಡ ಅಂತ ಅವರು ಎರಡು ಫ್ಲೋರ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರ ಅವರ ಉಳಿಕೆ ಗ್ರಾಮ ಪಂಚಾಯತಿ ಅನುದಾನ ಹಾಕಿ ಇದಕ್ಕ ಕರಡ ನಿರ್ಮಾಣ ಕರಡ ನಿರ್ಮಾಣ ಮಾಡ್ತೀರಿ ಇವತ್ತಿನ ದಿನ ಮೈಸೂರು ಗ್ರಾಮ ಪಂಚಾಯತಿಯ ಬುದ್ದಿ ಪೂಜೆ ಹಮ್ಮಿಕೊಂಡಿರುವ ತುಂಬಾ ಖುಷಿ ವಿಚಾರ ಇವತ್ತು ದಿನ ನಮ್ಮ ಕುದಿಲಿ ಪೂಜೆಗೆ ಬಂದಿರುವಂತಹ ಸರ್ವ ಸದಸ್ಯರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ ಈಗ ನಮ್ಮ ನವೀನ್ ಹರೀಶ್ವರ್ ಅವರ ಶ್ರೀಮತಿ ಹಿಂದಿನ ಕಾಲದಲ್ಲೇ ಅದು ಎಲ್ಲ ಅಪ್ರೂವಲ್ ಆಗಿತ್ತು ಹಾಗಾಗಿ ಸಹಕರಿಸಿದಂಥ ನಮ್ಮ ರೋಡು ಮಾಡಿಕೊಡ್ತಂಥ ಇಂಜಿನಿಯರ್ ಚಲುವರಾಜು ಅವ್ರಿಗೆ ಅದು ಧನ್ಯವಾದಗಳನ್ನ ಕೆಲ್ಸೋಕ್ಕೆ ಇಷ್ಟಪಡ್ತೀನಿ ಇವತ್ತಿನ ದಿನ ಏನು ಅವರು ಮಾತು ಕೊಟ್ಟಿದ್ರು ಅವತ್ತಿನ ದಿನ ರೋಡ್ ಮಾಡ್ಕೊಡೋರು ನಮ್ಮ ಬಿಲ್ಡಿಂಗ್ ಕಟ್ಕೊಡ್ತೀನಿ ಅಂತ ಹೇಳಿದ್ರು ಆ ಮಾತು ಉಳಿಸ್ಕೊಳಿ ಅಂತ ಹೇಳ್ತಾ ಎಲ್ಲರಿಗೂ ಹೊಸ ಕಟ್ಟಡ ನಿರ್ಮಾಣ ಆಗ್ತಿದೆ ಶಂಕುಸ್ಥಾಪನೆ ಮಾಡಿದ್ದೀವಿ ಹೊಸ ಕಟ್ಟಡ ಬೇಗ ನಿರ್ಮಾಣ ಆಗಲಿ ಅಂತ ಕೇಳ್ಕೊತಾ ಇದ್ದೀವಿ ಮುಖದಲ್ಲಿ ಮಾಡ್ತಾ ಇದ್ದೀವಿ ನಮಸ್ಕಾರ ನನ್ನ ಎಲ್ಲ ಆತ್ಮೀಯ ಬಂಧು ಬಳಗ ಮತ್ತು ನನ್ನ ಆತ್ಮೀಯ ಸ್ನೇಹಿತರಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ಹಾಗೂ ಶ್ರೀ ದೇವ ದ್ರೌಪ್ತಮ್ಮ ದೇವಿಯ ಹುಟ್ಟಿದ ದಿನ ಈ ಒಂದು ದಿವಸದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಹೊಸ ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದಾರೆ ಇದಕ್ಕೆ ಸಹಕಾರ ಮಾಡಿದ ಎಲ್ಲ ಸದಸ್ಯರು ಗ್ರಾಮಸ್ಥರು ಎಲ್ಲ ಅವ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು ಈ ವರ್ಷ ಸಾವಿರದ ತೊಂಬ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಪ್ರಯುಕ್ತ ಎಲ್ಲ ಜನತೆಗೆ ನಮ್ಮ ದೇಶದ ಎಲ್ಲ ಜನತೆಗೆ ಮಳೆ ಬೆಳೆ ಚೆನ್ನಾಗಾಗಲಿ ದೇಶ ಸುಭೋಗ್ರವಾಗಿ ಇರಲಿ ಅಂತ ಕೋರ್ಕೊಳ್ತೇನೆ